ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಏಡಿ ಗ್ರೇವಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದು ಜ್ವರಕ್ಕೆ ಶೀತಕ್ಕೆ ತುಂಬಾ ಒಳ್ಳೆಯದು ನೋಡಿ. ಬಾಯಿ ಕೆಟ್ಟರೆ, ಜ್ವರ ಏನಾರು ಬಂದರೆ, ಶೀತಕ್ಕೆ ಹಂಗೆ ಕೂಡ ಊಟನ ಮಾಡ್ಬೋದು ರೀ, ತುಂಬ ಚೆನ್ನಾಗಿರುತ್ತೆ. ಈ ಗ್ರೇವಿ ಮಾಡೋದು ಹೇಗೆ ಅಂತ ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಏಡಿ ಗ್ರೇವಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಏಡಿ ಗ್ರೇವಿ ಮಾಡೋಕ್ಕೋಸ್ಕರ ನಾವಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಏಡಿ ತೊಗೊಂಡಿದ್ದೀವಿ. ನೋಡಿ, ಇದು ಕಲ್ಲೇಡಿ ಅಂತ ಹೇಳ್ಬಿಟ್ಟು ಇದು ನಾವು ಮತ್ತು ಜೀವಂತ ಇದ್ದಾಗೆ ತೋರಿಸ್ತಿದ್ವಿ ರೀ. ಎಲ್ಲ ನಮ್ಮ ಮನೆಯವರು ಕ್ಲೀನ್ ಮಾಡಿಬಿಟ್ಟಿದ್ರು, ಅದಕ್ಕೋಸ್ಕರ ಕ್ಲೀನ್ ಮಾಡಿ ತೋರಿಸಿದ್ವಿ ನೋಡಿರಿ. ಈಗ ಅರಿಶಿನ ಉಪ್ಪು ಹಾಕಿ ತೊಳಿತೀವಿ ರೀ ನಾವು ನೀಟಾಗಿ ಒಂದ್ಸಲ. ಅದು ಏಡಿ ಅಂದರೆ ನೀರಲ್ಲಿ ಇರುತ್ತಲ್ಲ, ಅದಕ್ಕೋಸ್ಕರ ಈ ನೀಚು ಸ್ಮೆಲ್ ಇರುತ್ತೆ ಸ್ವಲ್ಪ. ಈ ರೀತಿ ಕ್ಲೀನಾಗಿ ತೊಳ್ಕೊಂಬಿಟ್ಟು ಮಾಡ್ಕೋಬೇಕು ನೋಡಿ. ಇಟ್ ಈ ರೀತಿ ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ತೊಳಿಬೇಕ್ರಿ ನಾವು ಕ್ಲೀನಾಗಿ ನೋಡಿ. ಈ ರೀತಿ ತೊಳ್ಕೊಂಬಂದೀವಿ ನೋಡಿ. ನೆಕ್ಸ್ಟ್ ನೋಡಿ, ನಾವಿಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ. ಬಾಣಲೆಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಏಲಕ್ಕಿ ಹಾಕ್ತಾಯಿದ್ದೀವಿ, ಒಂದು ಈರುಳ್ಳಿ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀವಿ. ಸ್ವಲ್ಪ ಅದಾವಲ್ಲ ಏಡಿ ಗ್ರೇವಿ ಎಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ಮಸಾಲ ಹಾಕ್ತಾಯಿದ್ದೀವಿ ನಾವು. ನೋಡಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ಶುಂಠಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಗ್ರೇವಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಹಸಿಕಾಯಿ ಒಂದು ಸ್ವಲ್ಪ ಒಂದು ಇಡಿಯುವಷ್ಟು ಹಾಕಿದ್ದೀವಿ ನಾವು. ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಕೈ ಬಿಡ್ದ್ರಾಗೆ ಈ ರೀತಿ ತಿರುಗಿಸ್ತಾ ಇರ್ಬೇಕು ನೋಡಿ. ಮತ್ತು ಒಂದು ಟೊಮೊಟೊ ಹಾಕಿದ್ದೀವಿ ನಾವು. ನೋಡಿ, ಈ ರೀತಿ ಮಸಾಲಾನ ಹುರ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಗ್ರೇವಿ. ಇವಾಗ ಇದು ಒಂದು ಪ್ಲೇಟ್ಗೆ ತಗೊಂಡಿದ್ದೀವಿ ನೋಡಿ ನಾವು. ಸ್ವಲ್ಪ ತಣ್ಣಗಾಗಿ ಬಿಡ್ತೀವಿ ನೋಡಿ. ಇನ್ನೇನು ತಣ್ಣಗಾಗಿದೆ, ಒಂದು ಜಾರ್ ತೊಗೊಂಡಿದ್ದೀವಿ, ಮಿಕ್ಸಿ ಜಾರು. ಈಗ ನಾವು ಹುರಿದಿರೋಂಥ ಮಸಾಲೆ ಎಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀವಿ. ಒಂದು ಸ್ಪೂನು ಧನಿಯಾ ಪುಡಿ ಸೇರಿಸ್ತಾ ಇದ್ದೀವಿ. ಈಗ ನೋಡಿ, ಮಸಾಲಾನ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಸಣ್ಣಕ್ಕೆ ರುಬ್ಕೊಂಬರ್ತಾ ಇದ್ದೀವಿ ನಾವು. ನೋಡಿ, ಈ ರೀತಿ ಮಸಾಲಾನ ಗ್ರೈಂಡ್ ಮಾಡ್ಕೊಂಬಿಟ್ಟು ಒಂದು ಕುಕ್ಕರ್ ಇಟ್ಟಿದ್ದೀವಿ. ಕುಕ್ಕರಲ್ಲೇ ಮಾಡ್ಕೋಬೇಕ್ರಿ, ಚೆನ್ನಾಗಿ ಬೇಯುತ್ತೆ ಏಡಿ. ಅದಕ್ಕೋಸ್ಕರ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಸೇರಿಸ್ತಾ ಇದ್ದೀವಿ ನಾವು ಕುಕ್ಕರ್ಗೆ. ನೋಡಿ, ಈರುಳ್ಳಿ ಕಟ್ ಮಾಡಿರೋಂಥ ಈರುಳ್ಳಿ ಒಂದು ಹಾಕಿದ್ದೀವಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆದ ತಕ್ಷಣ ನಾವು ಏಡಿ ಹಾಕ್ಕೋಬೇಕು. ಏಡಿ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ ನೋಡಿ. ನೆಕ್ಸ್ಟ್ ನೋಡಿ, ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀವಿ. ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ರೀತಿ.
ಅದು ಉಪ್ಪು ಅರಿಶಿನ ಖಾರ ಎಲ್ಲ ಎಲ್ಲ ಏಡಿಗೂ ಹತ್ಬೇಕ್ರಿ. ಆ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೆಕ್ಸ್ಟ್ ರುಬ್ಬಿರೋಂಥ ಮಸಾಲ ಸೇರಿಸ್ತಾ ಇದ್ದೀನಿ. ಮಸಾಲೆ ಹಾಕಿದ ಮೇಲೆ ಜಾಸ್ತಿ ನೀರು ಹಾಕೋಳಕ್ಕೆ ಹೋಗ್ಬೇಡಿ. ನಮಗೆ ಗ್ರೇವಿ ಟೈಪ್ ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ನೀರು ಸೇರಿಸ್ಕೋಬೇಕು. ನಿಮಗೆ ಸಾಂಬಾರು ಟೈಪ್ ಬೇಕಂದರೆ ಇನ್ನೊಂಚೂರು ನೀರು ಹಾಕೋಬೋದು. ನಾವು ಗ್ರೇವಿ ಟೈಪ್ ಮಾಡ್ತಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಸೇರಿಸಿದ್ದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದ್ಸಲ ಉಪ್ಪು ಗಿಪ್ಪು ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಮೂರು ಸೀಟಿ ಕೂಗಿಸ್ಕೊತಿದ್ದೀವಿ ನಾವು. ಮೂರು ಸೀಟಿ ಕೂಗ್ಸೋದ್ರಿಂದ ಏಡಿ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಏಡಿ ಸಾಂಬಾರು ಅಂತ ಹೇಳ್ಬಿಟ್ಟು. ತುಂಬಾ ರುಚಿಯಾಗಿರುತ್ತೆ. ಮುದ್ದೆ, ರೈಸು ಎಲ್ಲರ ಜೊತೆನೂ ಊಟ ಮಾಡ್ಬೋದು. ತುಂಬ ದಿನ ಜ್ವರ ಬಿಡಲ್ಲಲ್ರಿ, ಜ್ವರ ಬಂದಿರ್ತವು, ಶೀತ ಆಗಿರ್ತತಿ. ಏಡಿ ಅಂತೂ ಅದಕ್ಕೆ ಔಷಧಿ ಅಂತಲೇ ಹೇಳ್ಬೋದು. ನೋಡಿ, ತುಂಬ ಜನ ತಿಂತಾರೆ ಏಡಿನ. ಗದ್ದೆ ಸೈಡೆಲ್ಲ ಸಿಗುತ್ತೆ, ಮತ್ತು ಚಾನಲ್ಗಳ ಕಡೆ ಎಲ್ಲ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.